ಪ್ರದೀಪ್ ಈಶ್ವರು ಕಪ್ಪು ಬಣ್ಣಕ್ಕಿದ್ದಾನೆ ಅನ್ನೋದನ್ನು ಅವಹೇಳನ ಮಾಡೋ ರೀತಿ ನೀವು ಮಾತಾಡಿದ್ದೀರಾ. ಏನು ಪ್ರತಾಪ್ ಸಿಂಹ ಇದು? ತಾವು ಜರ್ನಲಿಸ್ಟ್ ಆಗಿದ್ದವರು, ಪುಸ್ತಕಗಳು ಬೇರೆ ಬರೆದಿದ್ದೀರಿ. ಸೌಂದರ್ಯವನ್ನು ಮೈಯಲ್ಲಿ, ಮೈಬಣ್ಣದಲ್ಲಿ ಹೊರಗಡೆ ಹೆಂಗೆ ಕಾಣ್ತಾರೆ ಹಂಗೆ ಮಾತ್ರ ನೀವು ಸೌಂದರ್ಯನ ನೋಡ್ತೀರಾ. ನಿಮ್ಮಂಥ ವ್ಯಕ್ತಿನ ಎರಡು ಸರಿ MP ಆಗಿ ಆರಿಸಿದ್ರಲ್ಲ ಮೈಸೂರಿನ ಸುಶಿಕ್ಷಿತ ಜನ, ಅವ್ರಿಗೇನು ಹೇಳಬೇಕು ಅರ್ಥ ಆಗ್ತಿಲ್ಲ. ಮಿಸ್ಟರ್ ಪ್ರದೀಪ್ ಈಶ್ವರ್, ಏನ್ರಿ ನೀವು? ನೀವು ಬಯಾಲಜಿ ಮೇಸ್ಟ್ರಾಗಿದ್ದವ್ರು ಬೇರೆ. ನೀವು ಆ ಪ್ರತಾಪ್ ಸಿಂಹನಿಗೆ ಉತ್ತರ ಕೊಡ್ತಾ ಹೇಳ್ತೀರಾ 50-50 ಅಂತ ಮಾತಾಡ್ತೀರಾ. LGBTQ ಆಗಿರಲಿ, ಸ್ಟ್ರೈಟ್ ಮನುಷ್ಯ ಆಗಿರಲಿ, ಪ್ರತಿಯೊಬ್ಬರಿಗೂ ಕೂಡ ಸಮಾನ ಹಕ್ಕಿದೆ, ಬದುಕುವ ಹಕ್ಕಿದೆ, ಡಿಗ್ನಿಟಿಯಿಂದ ಬದುಕುವ ಹಕ್ಕಿದೆ ಅನ್ನೋದು ನಾವು ಮನುಷ್ಯರಾಗಿ ಅರ್ಥ ಮಾಡ್ಕೋಬೇಕಾಗಿರೋದು. ಇನ್ನು ಮೀಡಿಯಾಗಳು, ಆಹಾ, ಯಾವ ಮಟ್ಟಕ್ಕೆ ಇಳಿತಾ ಇದ್ದೀರಾ ನೀವು? ನಿಮ್ಗೇನಾದ್ರು ಒಂದು ಮರ್ಯಾದೆ ಇದೆಯಾ, ಒಂದು ಜವಾಬ್ದಾರಿ ಇದೆಯಾ ಅನ್ನೋ ಪ್ರಶ್ನೆ ಕೇಳಬೇಕು. ಅದು ಬಿಟ್ಬಿಟ್ಟು ಓಡುತ್ತೆ ಸಖತ್ತಾಗಿ TRP ಸಿಕ್ಬಿಡುತ್ತೆ ಅನ್ನೋ ಥರ ಮೈಕ್ ಇಟ್ಟು ಕ್ಯಾಮ್ರಾ ಇಟ್ಬಿಟ್ಟು ಅದನ್ನು ಪ್ರಸಾರ ಮಾಡ್ತಾ ಕೂತ್ಕೊಳ್ತೀರಲ್ಲ, ಯಾವ ಮಟ್ಟಕ್ಕೆ ಬರಗೆಟ್ಟಿದ್ದೀರಾ ನೀವು ಮೀಡಿಯಾಗಳು? ಸ್ನೇಹಿತರೆ ನಮಸ್ಕಾರ. ನಿಮ್ಮಲ್ಲಿ ಕೆಲವರು ಗಮನಿಸಿರ್ಬೋದು, ಇತ್ತೀಚೆಗೆ ಪ್ರತಾಪ್ ಸಿಂಹ ಮತ್ತು ಪ್ರದೀಪ್ ಈಶ್ವರ್ ಪರಸ್ಪರ ಸಾರ್ವಜನಿಕವಾಗಿ ಹೇಗೆ ಬೈದಾಡ್ಕೊಂಡಿದ್ದಾರೆ ಅಂತ. ಇಬ್ಬರೂ ಕೂಡ ಅತ್ಯಂತ ಕೀಳು ಮಟ್ಟದಲ್ಲಿ ಒಬ್ಬರನ್ನೊಬ್ಬರು ಬೈಕೊಂಡಿದ್ದಾರೆ, ಅದು ಸಾರ್ವಜನಿಕವಾಗಿ. ಈ ಕೀಳು ಮಟ್ಟದಲ್ಲಿ ಯಾವ ಮಟ್ಟದಲ್ಲಿ ಮಾತಾಡಿದ್ದಾರೆ ಅಂತಂದ್ರೆ, ಅವರು ಆ ಮಾತುಗಳನ್ನ ಆಡೋದ್ರ ಮೂಲಕ ಅವರ ತಂದೆ ತಾಯಿಗಳ ಗೌರವವನ್ನು ಅವರೇ ಹಾಳು ಮಾಡಿದ್ದಾರೆ. ಮತ್ತು ತಮ್ಮಿಬ್ಬರಿಗೂ ಕೂಡ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇಲ್ಲ ಅಂತ ತೋರಿಸ್ಕೊಂಡಿದ್ದಾರೆ. ತಮ್ಮಿಬ್ಬರದು ಕೂಡ ಅಪ್ಪಟ ಗಂಡು ಮನಸ್ಥಿತಿಯಿಂದ ತೋರಿಸ್ಕೊಂಡಿದ್ದಾರೆ. ಈ ಇಬ್ಬರ ನಡುವೆ ನಾವು ಕಂಪೇರ್ ಮಾಡ್ತಾ ನೋಡೋದಾದರೆ, ಇಬ್ಬರ ನಡುವೆ ಈ ಥರ ಏನಾಯ್ತಲ್ಲ, ಇದರಲ್ಲಿ ಈ ಪ್ರದೀಪ್ ಈಶ್ವರು ಪ್ರತಾಪ್ ಸಿಂಹಂಗಿಂತಲೂ ಒಂದು ಮಟ್ಟ ಕೆಳಕ್ಕೆ ಇಳಿದಿದ್ದಾರೆ ಅಂತ ಹೇಳ್ಬೋದು. ಅದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಇನ್ನು ಮೀಡಿಯಾಗಳು ಕೆಲವು ಇವರಿಬ್ಬರಿಗಿಂತಲೂ ಇನ್ನೂ ಕೆಳಮಟ್ಟಕ್ಕೆ ಇಳಿದು ನಾವು ಇನ್ನೂ ಪಾತಾಳಕ್ಕೆ ಪಾತಾಳಕ್ಕೆ ಇಳಿತೀವಿ ಅಂತ ತೋರಿಸ್ಕೊಂಡಿದ್ದಾರೆ. ನಾನು ಈ ವಿಡಿಯೋದಲ್ಲಿ ಈ ಮೂರೂ ಜನರನ್ನು ನೇರವಾಗಿ ಉದ್ದೇಶಿಸಿ ಹೇಳ್ತೀನಿ, ಏನು ಹೇಳಬೇಕಾಗಿದೆಯೋ ಅದನ್ನು. ಪ್ರತಾಪ್ ಸಿಂಹ, ಪ್ರದೀಪ್ ಈಶ್ವರ್ ಮತ್ತು ಕೆಲವು ಮೀಡಿಯಾಗಳಿಗೆ ನೇರವಾಗಿ ಉದ್ದೇಶ ಮಾಡಿ ಮಾತಾಡ್ತೀನಿ ನಾನು. ಮೊದಲನೇದಾಗಿ ಪ್ರತಾಪ್ ಸಿಂಹ. ಅಲ್ರಿ ಪ್ರತಾಪ್ ಸಿಂಹ, ತಾವು ಸಾರ್ವಜನಿಕವಾಗಿ ಬಂದು ಏನೇನು ಮಾತಾಡ್ತೀರಾ ಅಂತ ನಮ್ಮೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಾಗ್ಬಿಟ್ಟಿದೆ. ನೀವು ಚೆಕ್ ಮಾಡ್ಕೋಬೋದು. 100 ಸರಿ ನೀವು ಪ್ರೆಸ್ಸಿಗೆ ಬಂದು ಮಾತಾಡಿದ್ರೆ ಅದರಲ್ಲಿ ಕನಿಷ್ಠ 80 ಸರಿ ಅಥವಾ 90 ಸರಿ ಬರೀ ಹಿಂದೂ ಮುಸ್ಲಿಂ ಮಾತಾಡಿರ್ತೀರ. ಹಿಂದೂ ಮುಸ್ಲಿಂ ಮಾತಾಡೋದು, ಹಿಂದೂಗಳನ್ನ ಮುಸ್ಲಿಮರ ಮೇಲೆ ಎತ್ಕಟ್ಟೋ ಪ್ರಯತ್ನ ಪಡೋದು, ಅದ್ರ ಮೂಲಕ ಕುವೆಂಪು ಅವ್ರು ಏನು ಹೇಳಿದಾರಲ್ಲ, ಸರ್ವಜನಾಂಗದ ಶಾಂತಿಯ ತೋಟ, ಅದನ್ನು ಕಂಪ್ಲೀಟಾಗಿ ಡೆಸ್ಟ್ರಾಯ್ ಮಾಡೋ ಕೆಲಸವನ್ನು ಅಥವಾ ಕಂಪ್ಲೀಟಾಗಿ ಡೆಸ್ಟ್ರಾಯ್ ಮಾಡೋ ಕೆಲಸದ ಕಡೆಗೆ ತಮ್ಮ ಪ್ರಯತ್ನವನ್ನು ಪದೇ ಪದೇ ಹಾಕ್ತಾ ಇರ್ತೀರ. ನೀವು ಯಾವಾಗಲಾದರೂ ಸಾರ್ವಜನಿಕವಾಗಿ ಮಾತಾಡೋಕ್ಕೆ ಬಂದಾಗ ಹಿಂದೂ ಮುಸ್ಲಿಂ ಬಿಟ್ಟು ಬಹುತೇಕ ಬೇರೆ ವಿಷಯ ಇರೋದೇ ಇಲ್ಲ. ಯಾವ ಮಟ್ಟಕ್ಕೆ ಅಂತಂದರೆ, ಪೆಹಲ್ಗಾಮ್ ಅಟ್ಯಾಕ್ ಆದಾಗ ಪಾಕಿಸ್ತಾನದ ಉದ್ದೇಶ ಏನಿತ್ತು ಅದರ ಉದ್ದೇಶಕ್ಕೆ ಅತ್ಯಂತ ಪೂರಕವಾಗಿ ಮಾತಾಡಿದಂಥವರಲ್ಲಿ ನೀವು ಒಬ್ಬರು. ಮಾತಲ್ಲಿ ಮಾತ್ರ ನಾನು ದೇಶಭಕ್ತ, ಮಾತಲ್ಲಿ ಮಾತ್ರ ನಾನು ಹಿಂದೂ ಪರ ಅಂತ ಹೇಳ್ಕೊಂಡು ಪಾಕಿಸ್ತಾನದ ಉದ್ದೇಶಕ್ಕೆ ಅತ್ಯಂತ ಪೂರಕವಾಗಿ ಮಾತಾಡ್ತೀರ ನೀವು. ಇಂಥ ವ್ಯಕ್ತಿ ನೀವು.
ಅದರಿಂದ ನಿಮ್ಮ ಬಗ್ಗೆ ನಮಗೇನು ಎಕ್ಸ್ಪೆಕ್ಟೇಷನ್ ಇಲ್ಲ. ಆದರೆ ತಾವೇ ಏನು ಮಾಡಿದ್ರಿ ಅಂತಂದರೆ, ಈ ಪ್ರದೀಪ್ ಈಶ್ವರ್ ಜೊತೆ ಮಾತಾಡ್ತಾ ಮಾತಾಡ್ತಾ, ಇಲ್ಲ ನನ್ನನ್ನು ಅಂಡರ್ ಎಸ್ಟಿಮೇಟ್ ಮಾಡಿಬಿಟ್ಟಿದ್ದೀರಿ ನೀವೆಲ್ಲ, ನಾನು ಇನ್ನೂ ಕೆಳಮಟ್ಟಕ್ಕೆ ಇಳಿತೀನಿ ಅಂತ ತೋರಿಸ್ಕೊಂಡಿದ್ದೀರ. ಪ್ರದೀಪ್ ಈಶ್ವರ್ಗೆ ನೀವು ಓಪನ್ನಾಗಿ ಮಾತಾಡ್ತಾ ಏನು ಹೇಳಿದ್ದೀರಾ? ಒಂದು ಕಡೆ ಹೇಳ್ತೀರಾ ಕತ್ತಲೆಯಲ್ಲಿ ಪ್ರದೀಪ್ ಈಶ್ವರ್ ಕಾಣಲ್ಲ ಅಂತ ಹೇಳ್ತೀರಾ. ಅದ್ರ ಮೂಲಕ ಏನು ಹೇಳ್ತಾ ಇದ್ದೀರಾ ನೀವು? ಪ್ರದೀಪ್ ಈಶ್ವರು ಕಪ್ಪು ಬಣ್ಣಕ್ಕಿದ್ದಾನೆ ಅನ್ನೋದನ್ನು ಅವಹೇಳನ ಮಾಡೋ ರೀತಿ ನೀವು ಮಾತಾಡಿದ್ದೀರಾ. ಅಂದರೆ ಬ್ರಿಟಿಷರು ಬಿಳಿ ಬಣ್ಣ ಶ್ರೇಷ್ಠ, ಕಪ್ಪು ಬಣ್ಣ ಕನಿಷ್ಠ ಅಂತ ಎಲ್ಲ ಕಡೆ ಅವರು ಪ್ರಪಂಚವನ್ನೆಲ್ಲ ಆಕ್ರಮಿಸ್ಕೊಂಡಿದ್ದರಿಂದ ಆ ರೀತಿ ಭಾವನೆ ಬರೋಂಗೆ ಮಾಡಿದ್ರು. ಅದನ್ನೇ ಬಂಡವಾಳವಾಗಿಟ್ಕೊಂಡು ಫೇರ್ ಆ್ಯಂಡ್ ಲವ್ಲಿ ಅವು ಇಂಡಸ್ಟ್ರಿನೇ ನಡೀತಾ ಇದೆ. ಇವತ್ತಿಗೂ ಕೂಡ ಅಮೆರಿಕದಲ್ಲಿ, ಯುರೋಪಲ್ಲಿ ಇಂಡಿಯನ್ಸ್ನ ಕಲರ್ಡ್ ಪೀಪಲ್ ಅಂತ ನೋಡ್ತಾರೆ. ಅದನ್ನು ತಪ್ಪು ಅಂತ ಹೇಳುವಂಥ ನಾವು ಇಲ್ಲಿ ಬಂದ್ಬಿಟ್ಟು ಭಾರತ ದೇಶದೊಳಗಡೆನೆ ನಿಮ್ಮಂಥವರು ಕಪ್ಪು ಕನಿಷ್ಠ ಬಿಳಿ ಶ್ರೇಷ್ಠ ಅನ್ನೋ ಮಾತನ್ನು ಹೇಳ್ತಾ ಇದ್ದೀರಲ್ಲ, ಇದು ಕೂಡ ಇಲ್ಲಿಂದ ಬಂದಿರೋದು ಮಧ್ಯ ಏಷ್ಯಾದಿಂದ ಇಂಡಿಯಾಗೆ ವಲಸೆ ಬಂದಂಥ ಆರ್ಯರ ಮನಸ್ಥಿತಿ ಇದು. ತಾವು ಅದನ್ನು ಪ್ರತಿಪಾದಿಸ್ತಾ ಇದ್ದೀರಾ. ನೀವು ಅದನ್ನು ಪ್ರತಿಪಾದಿಸ್ತಾ ಇದ್ದೀರಾ ಅನ್ನೋದ್ರಲ್ಲಿ ಯಾವ ಡೌಟೂ ಇಲ್ಲ. ಯಾಕೆ ಅಂತಂದರೆ ಮಾನ್ಯ ಕುಮಾರಸ್ವಾಮಿಯವರು ಎರಡನೇ ಸರಿ ಮುಖ್ಯಮಂತ್ರಿ ಆಗಿದ್ದಾಗ ನಿಮ್ಮದೇ BJP ಪಕ್ಷದ IT ಸೆಲ್ಗಳಲ್ಲಿ ಅಥವಾ ನಿಮ್ಮ BJP ಪಕ್ಷದ ಐಡಿಯಾಲಜಿ ಹೊಂದಿರತಕ್ಕಂಥ, RSSನ ಐಡಿಯಾಲಜಿ ಹೊಂದಿರತಕ್ಕಂಥ ಅನೇಕರು ಕುಮಾರಸ್ವಾಮಿಯವ್ರನ್ನ ಅವರ ಕಲರ್ ಮೈಬಣ್ಣವನ್ನು ಗುರಿಯಾಗಿಸ್ಕೊಂಡು ಕರಿ ಇಡ್ಲಿ ಕರಿ ಇಡ್ಲಿ ಅಂತ ಸುಮಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಇದು ಮಾಡ್ತಾ ಇದ್ದಾಗ ನಿಮ್ಮಂಥವ್ರು ಯಾರೂ ಅದನ್ನು ಮಾಡಬೇಡಿ ಅಂತ ಹೇಳಿಲ್ಲ. ಅಂದರೆ ನಿಮ್ಮ ಮನಸ್ಸಲ್ಲಿ ಅತ್ಯಂತ ಸ್ಪಷ್ಟವಾಗಿ ಕಪ್ಪು ಬಿಳಿ, ಬಿಳಿ ಶ್ರೇಷ್ಠ, ಕಪ್ಪು ಕನಿಷ್ಠ ಅನ್ನೋ ಭಾವನೆ ಇದೆ. ಇದು ಅತ್ಯಂತ ಅತ್ಯಂತ ಖಂಡನಾರ್ಹವಾದ ಭಾವನೆ. ನೀವಿನ್ನೂ ಬೆಳೆದೇ ಇಲ್ಲ, ಬೆಳೆದೇ ಇಲ್ಲ ಅನ್ನೋಕ್ಕಿಂತಲೂ ನೀವು ಮೇಲ್ನೋಟಕ್ಕೆ ಕಾಣಕ್ಕಿಂತಲೂ ಇನ್ನೂ ಕೆಳಮಟ್ಟದಲ್ಲಿದ್ದೀರಾ. ಮೇಲ್ನೋಟದಲ್ಲಿ ನಮಗಾಗಲೇ ಕಾಣಿಸ್ತಾ ಇದ್ದೀರಾ ನೀವು. ನಿಮ್ಮ ಒಟ್ಟು ವ್ಯಕ್ತಿತ್ವ, ಹಿಂದೂ ಮುಸ್ಲಿಮು ದ್ವೇಷದ ಮನಸ್ಥಿತಿ, ಕುವೆಂಪು ಅವರ ಆಶಯಕ್ಕೆ ವಿರುದ್ಧವಾದ ಮನಸ್ಥಿತಿ ಅದೆಲ್ಲ ಕಾಣಿಸ್ತಾ ಇದೆ. ಆದರೆ ನೀವು ಇದನ್ನು ಮಾತಾಡೋದ್ರ ಮೂಲಕ ನೀವಿನ್ನೂ ಕೆಳಮಟ್ಟದಲ್ಲಿದ್ದೀರಿ ಅಂತ ತೋರಿಸ್ಕೊಂಡಿದ್ದೀರಿ. ಇನ್ನೂ ಮುಂದುವರೆದು ಹೇಳ್ತಿದ್ದೀರಿ, ನಿಮ್ಮ ಅಪ್ಪನೋ ಯಾರೋ ಎಲ್ಲೋ ಹೋಗ್ಬಿಟ್ಟಿದ್ರೆ ಅವ್ರು ಯಾರೋ ಇನ್ನೊಬ್ಬರು ಸುಂದರವಾಗಿ ಹುಟ್ಬಿಡ್ತಿದ್ರು ಅಂತ. ಏನು ಪ್ರತಾಪ್ ಸಿಂಹ ಇದು? ತಾವು ಜರ್ನಲಿಸ್ಟ್ ಆಗಿದ್ದವರು, ಪುಸ್ತಕಗಳು ಬೇರೆ ಬರೆದಿದ್ದೀರಿ. ಸೌಂದರ್ಯವನ್ನು ಮೈಯಲ್ಲಿ ಮೈಬಣ್ಣದಲ್ಲಿ ಹೊರಗಡೆ ಹೆಂಗೆ ಕಾಣ್ತಾರೆ ಹಂಗೆ ಮಾತ್ರ ನೀವು ಸೌಂದರ್ಯನ ನೋಡ್ತೀರಾ? ಸೌಂದರ್ಯ, ನಿಜವಾದ ಸೌಂದರ್ಯ ಅಂದರೆ ಏನು? ನಿಜವಾದ ಸೌಂದರ್ಯ ಅಂದರೆ ವ್ಯಕ್ತಿತ್ವದಿಂದ ಬರ್ತಕ್ಕಂಥದ್ದು, ಬಾಹ್ಯ ಸೌಂದರ್ಯ ಅಲ್ಲ. ನಾವೇ ಎಷ್ಟೋ ಸರಿ ಯಾರೋ ಒಬ್ಬರು ನೋಡೋಕ್ಕೆ ಹೊರಗಡೆಯಿಂದ ಭಾಳ ಬ್ಯೂಟಿಫುಲ್ಲಾಗಿ ಸ್ಮಾರ್ಟಾಗಿ ಕಾಣಿಸ್ಬಿಡ್ತಾರೆ, ಆದರೆ ಅವ್ರ ಹತ್ರ ಮಾತಾಡಿದಾಗ ಅವ್ರೊಳಗಡೆ ಒಂದು ಸಾಲಿಡ್ ಆದ ವ್ಯಕ್ತಿತ್ವ ಇಲ್ಲ ಅಂತಂದರೆ ಅವರಷ್ಟು ಬ್ಯೂಟಿಫುಲ್ ಅಂತ ಅನ್ಸೋದೇ ಇಲ್ಲ. ಸೌಂದರ್ಯ ಇರೋದು ವ್ಯಕ್ತಿತ್ವದಲ್ಲಿ, ಅಂತರಂಗದಲ್ಲಿ. ನೀವು ಬಂದುಬಿಟ್ಟು ಸುಂದರವಾಗಿ ಹುಟ್ಟುಬಿಡ್ತಿದ್ದ, ಏನಿದು? ಯಾವ ಲೆವೆಲಲ್ಲಿದ್ದೀರ ನೀವು? ಹಾಂ, ಏನೋ ಬಹಳ ಓದ್ಕೊಂಡಿದ್ದೀನಿ ಅಂತೀರಿ, ಇಷ್ಟು ಸಣ್ಣ ವಿಷಯ ಗೊತ್ತಿಲ್ಲ ಅಂತಂದರೆ ಆಹಾ, ನಿಮ್ಮಂಥ ವ್ಯಕ್ತಿನ ಎರಡು ಸರಿ MP ಆಗಿ ಆರಿಸಿದ್ರಲ್ಲ ಮೈಸೂರಿನ ಸುಶಿಕ್ಷಿತ ಜನ, ಅವ್ರಿಗೇನು ಹೇಳಬೇಕು ಅರ್ಥ ಆಗ್ತಿಲ್ಲ. ಇನ್ನು ಮೂರನೇದಾಗಿ, ತಾವು ನಿಮ್ಮ ತಂದೆ ಮರ್ಯಾದೆನ ತಾವೇ ಕಳೀತಿರಲ್ರಿ. ನಿಮ್ಮ ತಂದೆ ಎಂಥ ಮರ್ಯಾದಸ್ಥರಾಗಿದ್ರು ಏನೋ, ಅವ್ರ ಮರ್ಯಾದೆನ ನೀವೇ ಕಳೀತಿರಲ್ರಿ. ನಮ್ಮ ಪಾಲಲ್ಲಿ ಹೋಗಿದ್ರೆ ಇಲ್ಲಿ ಬಂದಿದ್ರಿ ಅಂತ ಹೇಳ್ಬಿಟ್ಟಂತ. ಮತ್ತು ನಿಮ್ಮ ತಂದೆ ತಾಯಿಗಳ ಬಗ್ಗೆ ಇಷ್ಟು ಕೆಳಮಟ್ಟದಲ್ಲಿ ತಗೊಂಬಂದು ಅವರಿಬ್ಬರನ್ನು ಅವ್ರ ಮರ್ಯಾದೆ ನೀವೇ ಕಳೀತೀರಾ. ಮತ್ತು ಹೆಣ್ಣು ಲೆಕ್ಕಕ್ಕೆ ಇಲ್ಲ ಅನ್ನೋ ಸ್ಟೈಲಲ್ಲಿ ಮಾತಾಡ್ತೀರಾ ನೀವು. ನಮ್ಮ ಅಪ್ಪ ಅಲ್ಲಿ ಹೋಗಿದ್ರೆ, ನಮ್ಮ ಅಪ್ಪ ಇಲ್ಲಿ ಹೋಗಿದ್ರೆ ಅಂದರೆ ಗಂಡಸಂದರೆ ಹಿಂಗೆ ಇರೋದು. ಮತ್ತು ನಿಮ್ಮ ತಾಯಿ ಆಗಲಿ, ಪ್ರದೀಪ್ ಈಶ್ವರ್ ತಾಯಿ ಆಗಲಿ, ಯಾರದೇ ತಾಯಿ ಆಗಲಿ, ಅದರಲ್ಲೂ ವಯಸ್ಸಾಗಿರೋ ತಾಯಂದಿರಂತೂ ನಮ್ಮೆಲ್ಲರಿಗೂ ತಾಯಂದಿರೇ. ಆದರೆ ತಾವು ತುಂಬ ಆರಾಮಾಗಿ, ನೀವು MP ಆಗಿದ್ದವ್ರು ಬೇರೆ ಎರಡೆರಡು ಸರಿ, ಇಷ್ಟು ಆರಾಮವಾಗಿ ಹೆಣ್ಣಿನ ಬಗ್ಗೆ ಮಾತಾಡ್ತೀರಾ, ತಂದೆ ತಾಯಿಗಳ ಬಗ್ಗೆ ಮಾತಾಡ್ತೀರಾ. ಏನು ನಿಮ್ಮ ಲೆವೆಲ್ಲು? ಇಷ್ಟು ಕೆಳಮಟ್ಟಕ್ಕೆ ನೀವು ಇಳಿಬೇಕಾಗಿತ್ತಾ? ಇಷ್ಟು ಕೆಳಮಟ್ಟದ ವ್ಯಕ್ತಿತ್ವನ ನಿಮ್ಮದು, ಇಷ್ಟು ಕೆಳಮಟ್ಟದ ಥಿಂಕಿಂಗ ನಿಮ್ಮದು? ನಿಜಕ್ಕೂ ಇದ್ರ ಬಗ್ಗೆ ಮಾತಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಹಿಂಸೆ ಆಗುತ್ತೆ. ಯಾಕೆ ಅಂತಂದರೆ ಮಾತಾಡ್ತಾ ಇದ್ದರೆ ಸಿಟ್ಟು ಉಕ್ಕಿ ಬರುತ್ತೆ. ಆ ಸಿಟ್ಟಲ್ಲಿ ನಾವೆಲ್ಲಿ ಮಾತಾಡ್ಬಿಡ್ತೀವೋ, ಒಂದು ಸಾರ್ವಜನಿಕ ಘನತೆಯನ್ನು ಮೀರಿ ಅನಿಸೋಷ್ಟು ಸಿಟ್ಟು ಬರುತ್ತೆ. ಏನು ನಿಮ್ಮ ಯೋಗ್ಯತೆ? ಛೇ. ಇನ್ನು ಮಿಸ್ಟರ್ ಪ್ರದೀಪ್ ಈಶ್ವರ್, ಏನ್ರಿ ನೀವು? ನೀವು ಬಯಾಲಜಿ ಮೇಷ್ಟ್ರಾಗಿದ್ದವ್ರು ಬೇರೆ. ನೀವು ಆ ಪ್ರತಾಪ್ ಸಿಂಹನಿಗೆ ಉತ್ತರ ಕೊಡ್ತಾ ಹೇಳ್ತೀರಾ 50-50 ಅಂತ ಮಾತಾಡ್ತೀರಾ. ಹಿಂಗೆ ಮಾತಾಡೋದ್ರ ಮೂಲಕ ನೀವೇನು ಮಾಡಿದ್ದೀರಾ ಗೊತ್ತಾಯ್ತೇನ್ರಿ? ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯವನ್ನು ಅವಹೇಳನ ಮಾಡಿದ್ದೀರಾ, LGBTQ ಕಮ್ಯುನಿಟಿಯನ್ನು ಅವಹೇಳನ ಮಾಡಿದ್ದೀರಾ. LGBTQ community ಯಾಕೆ ಹಂಗಿರುತ್ತೆ, ಅದು ಸಹಜತೆ ಹೇಗೆ ಅದು ಅನ್ನೋದು ಬಯಾಲಜಿ ಮೇಷ್ಟ್ರಾಗಿರೋ ನಿಮಗೆ ಖಂಡಿತ ಗೊತ್ತಿರುತ್ತೆ. ಅದರ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ವೈಜ್ಞಾನಿಕ ಕಾರಣ ಏನು, ಬಯಾಲಜಿಕಲ್ ರೀಸನ್ ಏನು, ಎಲ್ಲವೂ ಗೊತ್ತಿರುತ್ತೆ. ಹಂಗೆ ಗೊತ್ತಿದ್ದೂ ಕೂಡ ಹಿಂಗೆ ಸಾಮಾನ್ಯ ಜನ ತಿಳುವಳಿಕೆ ಇಲ್ಲದೆ ಇದ್ದವರು ಮಾತಾಡೋ ರೀತಿ ಮಾತಾಡ್ತಿರಲ್ರಿ. ಆಮೇಲೆ ಈ ಜಗತ್ತಿನಲ್ಲಿ, ಈ ಸಮಾಜದಲ್ಲಿ, ಸಮಾಜ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ತನ್ನ ಥಿಂಕಿಂಗ್ನಲ್ಲಿ ಇಂಪ್ರೂವ್ ಆಗ್ತಾ ಬಂದಿದೆ. ಹಂಗೆ ಬಂದಿರೋದ್ರಿಂದನೇ LGBTQ ಕಮ್ಯುನಿಟಿಗೂ 20 ವರ್ಷದಿಂದ 30 ವರ್ಷದಿಂದ ಹಲವಾರು ರೀತಿಯ ಸವಲತ್ತುಗಳಿರಲಿಲ್ಲ, ರೆಕಗ್ನಿಷನ್ನೇ ಇರಲಿಲ್ಲ. ಆ ರೀತಿಯ ಹಕ್ಕುಗಳನ್ನ, ಸವಲತ್ತುಗಳನ್ನ, ರೆಕಗ್ನಿಷನ್ಗಳನ್ನ ಕೊಡ್ತಾ ಬರಲಾಗ್ತಾ ಇದೆ. ಯಾಕೆ ಅಂತಂದರೆ ಪ್ರತಿಯೊಬ್ಬ ಜೀವಿಗೂ LGBTQ ಆಗಿರಲಿ, ಸ್ಟ್ರೈಟ್ ಮನುಷ್ಯ ಆಗಿರಲಿ, ಪ್ರತಿಯೊಬ್ಬರಿಗೂ ಕೂಡ ಸಮಾನ ಹಕ್ಕಿದೆ, ಬದುಕುವ ಹಕ್ಕಿದೆ, ಡಿಗ್ನಿಟಿಯಿಂದ ಬದುಕುವ ಹಕ್ಕಿದೆ ಅನ್ನೋದು ನಾವು ಮನುಷ್ಯರಾಗಿ ಅರ್ಥ ಮಾಡ್ಕೋಬೇಕಾಗಿರೋದು. ನೀವು ಅಷ್ಟೊಂದು ಒಳ್ಳೆ ಟೀಚರ್ ಅಂತ ಹೇಳ್ಕೊಳ್ತೀರಿ, ಇಷ್ಟು ಸಣ್ಣ ವಿಷಯ ಗೊತ್ತಾಗ್ದೇನೆ ಅತ್ಯಂತ ಅತ್ಯಂತ ಕೆಳಮಟ್ಟದ ಮನುಷ್ಯನ ರೀತಿ, ಪಕ್ಕಾ ಗಂಡಸಿನ ರೀತಿ LGBTQ ಕಮ್ಯುನಿಟಿಗೆ ಅವಹೇಳನ ಮಾಡಿದ್ದೀರಾ ನೀವು. ಇನ್ನೂ ಮುಂದುವರೆದು ನೀವಂತೀರಾ ನಾನಲ್ಲ ಮುಳ್ಳಂದಿ, ಪ್ರತಾಪ್ ಸಿಂಹ ಮುಳ್ಳಂದಿ. ಆ ಪ್ರತಾಪ್ ಸಿಂಹ ಅನ್ನೋದು ನಾನಲ್ಲ ಮುಳ್ಳಂದಿ, ಈ ಪ್ರದೀಪ್ ಈಶ್ವರ್ ಮುಳ್ಳಂದಿ. ಏನು ನೀವು? ಪ್ರತಾಪ್ ಸಿಂಹ ಮಾತಾಡಲಿ, ಅವ್ರ ಲೆವೆಲ್ ಅದೇನೆ. ನೀವು ಬಯಾಲಜಿ ಟೀಚರ್ ರೀ, ಒಂದು ಪ್ರಾಣಿ ಸುಂದರವಾಗಿದೆ, ಇನ್ನೊಂದು ಪ್ರಾಣಿ ಸುಂದರವಾಗಿಲ್ಲ, ನವಿಲು ಸುಂದರವಾಗಿದೆ, ಕಾಗೆ ಸುಂದರವಾಗಿಲ್ಲ ಅನ್ನೋದೆಲ್ಲ ನಾವು ಮನುಷ್ಯರು ನಮ್ಮ ಕ್ಷುಲ್ಲಕವಾದ ಥಿಂಕಿಂಗಿಂದ ಮಾಡ್ಕೊಂಡಿರೋದು. ಪ್ರತಿಯೊಂದು ಈ ಜಗತ್ತಿನಲ್ಲಿ, ಈ ಭೂಮಿಯಲ್ಲಿ ಹುಟ್ಟುವ ಪ್ರತಿಯೊಂದು ಪ್ರಾಣಿಯು, ಕೀಟವು, ಪ್ರತಿಯೊಂದು ಗಿಡ ಮರ, ಪ್ರತಿಯೊಂದು ಕೂಡ ಅದರದೇ ಆದ ರೀತಿಯಲ್ಲಿ ಸುಂದರವಾಗಿಯೇ ಇದೆ. ನಾವು ನಮ್ಮ ತೀಟೆಗೆ, ನಮ್ಮ ಕ್ಷುಲ್ಲಕ ಥಿಂಕಿಂಗ್ಗೆ ನವಿಲು ಸುಂದರ, ಕೆಂಬೂತ ಸುಂದರ ಅಲ್ಲ, ಈ ರೀತಿ ಏನೇನೋ ಮಾಡ್ಕೊಂಡಿದ್ದೀವಿ. ಬೇರೆ ಯಾರಾದರೂ ಏನಾದ್ರು ಮಾಡ್ಕೊಳ್ಳಿ, ಸಾಮಾನ್ಯ ಜನನೂ ಹಂಗೆ ಅಂದ್ಕೊಳ್ಳಿ, ಬಹುತೇಕರು ಹಂಗೆ ಮಾತಾಡಲಿ. ತಾವು ಬಯಾಲಜಿ ಟೀಚರ್ ಬೇರೆ, ಹೋಗಿ ಪ್ರಾಣಿಗಳಿಗೆ ಹಿಂಗೆ ಹೋಲಿಸ್ಕೊಂಡು ತಮ್ಮನ್ನು ತಾವು ಎಷ್ಟು ಕೆಳಮಟ್ಟಕ್ಕೆ ಇಳಿಸ್ಕೊಂಡಿದ್ದೀರಲ್ರಿ ಪ್ರದೀಪ್ ಈಶ್ವರ್. ಇನ್ನು ತಾವೂ ಅಪ್ಪ ಅಮ್ಮ, ನಮ್ಮಪ್ಪ ಅಲ್ಲೋಗಿದ್ದ, ಅವರಪ್ಪ ಇಲ್ಲಿ ಬಂದಿದ್ದ, ಏನಿದು? ತಾವು ಆಗಾಗ ಸ್ಟೂಡೆಂಟ್ಸ್ಗಳಿಗೆ ದೊಡ್ಡ ದೊಡ್ಡ ಸಭೆಗಳಿಗೆ ಹೋಗಿ ಸ್ಟೂಡೆಂಟ್ಸ್ಗಳಿಗೆ ನೀತಿ ಪಾಠ ಹೇಳ್ತಾ ಇರ್ತೀರ, ಒಂದು ರೀತಿಯಾದ ಮೋಟಿವೇಶನಲ್ ಸ್ಪೀಚ್ ಕೊಡ್ತಾ ಇರ್ತೀರ. ನಾನು ಕೂಡ ಇತ್ತೀಚೆಗೆ ಒಂದು ಸ್ಪೀಚನ್ನು ಕೇಳಿದೆ. ನೀವು ಬಹುಶಃ ಮಂಡ್ಯ ಜಿಲ್ಲೆ KM ದೊಡ್ಡಿನಲ್ಲಿ ಸ್ಟೂಡೆಂಟ್ಸ್ನ ಉದ್ದೇಶಿಸಿ ಮುಕ್ಕಾಲು ಗಂಟೆ 1 ಗಂಟೆ ಭಾಷಣ ಮಾಡಿದ್ದೀರ, ಭಾಳ ಚೆನ್ನಾಗಿ ಮಾತಾಡಿದ್ದೀರ. ಅಲ್ಲಿ ನೀವು ಪದೇ ಪದೇ ಒಂದು ಮಾತು ಹೇಳ್ತೀರಾ. ಏನಂತ ಹೇಳ್ತೀರಾ? ನಿಮ್ಮ ಪೇರೆಂಟ್ಸ್ಗೆ, ನಿಮ್ಮ ತಂದೆ ತಾಯಿಗಳಿಗೆ ಗೌರವ ಕೊಡಿ, ಅವ್ರಿಗೋಸ್ಕರ ಚೆನ್ನಾಗಿ ಓದಿ, ಅವ್ರ ಬಗ್ಗೆ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತೀರಾ. ನೀವು ಅಲ್ಲಿ ಹೋಗಿ ಹಂಗೆ ಭಾಷಣ ಮಾಡಿಬಿಟ್ಟು ನಿಮ್ಮ ತಂದೆ ತಾಯಿ ಮರ್ಯಾದೆನ ನೀವೇ ಕಳೀತಾ ಇದ್ದೀರಲ್ರಿ ಪ್ರದೀಪ್ ಈಶ್ವರ್. ಮಕ್ಕಳಿಗೆ ಪಾಠ ಹೇಳ್ಕೊಡ್ಬೇಕಾದವರು ತಂದೆ ತಾಯಿಗಳಿಗೆ ಗೌರವ ಹೆಂಗೆ ಕೊಡಬೇಕು, ಹೆಣ್ಣಿಗೆ ಗೌರವ ಹೆಂಗೆ ಕೊಡಬೇಕು ಅಂತ ಪಾಠ ಹೇಳ್ಕೊಡ್ಬೇಕಾದವರು ತಾವೇ ತಮ್ಮ ಸ್ವಂತ ತಂದೆ ತಾಯಿ ಮರ್ಯಾದೆನ ಕಳೀತಾ ಇದ್ದೀರಾ, ಅಥವಾ ಪ್ರತಾಪ್ ಸಿಂಹನ ತಾಯಿನ ಮರ್ಯಾದೆನೂ ನೀವು ಕಳೀತಾ ಇದ್ದೀರಾ, ಅವ್ರನ್ನೂ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದೀರಾ ಅಂತ ನೀವು ಸ್ಟೂಡೆಂಟ್ಸ್ ಮುಂದೆ ಹೋಗ್ಬಿಟ್ಟು ನಿಮ್ಮ ಪೇರೆಂಟ್ಸ್ಗೆ, ತಂದೆ ತಾಯಿಗಳಿಗೆ ಗೌರವ ಕೊಡಿ ಅಂತ ಯಾವ ಬಾಯಲ್ಲಿ ಹೇಳ್ತೀರಾ? ಏನು ನಿಮ್ಮ ಲೆವೆಲ್ಲು, ಏನು ನಿಮ್ಮ ಯೋಗ್ಯತೆ? ಮತ್ತು ಮಿಸ್ಟರ್ ಪ್ರದೀಪ್ ಈಶ್ವರ್, ಈ ಒಟ್ಟು ನಿಮ್ಮ ವರ್ಸಸ್ ಪ್ರತಾಪ್ ಸಿಂಹನ ನಡುವೆ ಈ ರೀತಿ ಮಾತುಕತೆಗಳಾಗಿದೆಯಲ್ಲ, ಅತ್ಯಂತ ಕೆಳಮಟ್ಟದ್ದಿದೆಯಲ್ಲ, ಅದರಲ್ಲಿ ಹೆಚ್ಚಿನ ಅಪರಾಧ ನಿಮ್ಮದೇ. ಯಾಕೆ ಅಂತ ಹೇಳ್ತೀನಿ ಕೇಳಿ. ನೀವು ಒಬ್ಬ ಮೇಷ್ಟ್ರು, ಬಯಾಲಜಿ ಪಾಠ ಮಾಡ್ತೀರಾ, ಬೇರೆ ಸಬ್ಜೆಕ್ಟು ಚೆನ್ನಾಗಿ ಮಾಡ್ತೀರಂತೆ. ಬಯಾಲಜಿನ ಮಾಡೋದು ನಾನು ನೋಡಿದ್ದೀನಿ ಕೆಲವು ವಿಡಿಯೋಗಳನ್ನ, ಚೆನ್ನಾಗಿ ಪಾಠ ಮಾಡ್ತೀರಾ. ಆದರೆ ಒಬ್ಬ ಮೇಷ್ಟ್ರು ಅಂದರೆ, ಒಬ್ಬ ಟೀಚರ್ ಅಂದರೆ ಯಾವುದೋ ಒಂದು ಸಬ್ಜೆಕ್ಟ್ನ ತುಂಬ ಚೆನ್ನಾಗಿ ಪಾಠ ಮಾಡಿಬಿಡೋದು ಅಷ್ಟೇ ಅಲ್ಲ ಮೇಷ್ಟ್ರ ಕರ್ತವ್ಯ. ನಿಜವಾದ ಮೇಷ್ಟ್ರು ಮಕ್ಕಳಲ್ಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸ್ತಾ ಇರ್ತಾನೆ ಅಥವಾ ರೂಪಿಸ್ತಾ ಇರ್ತಾಳೆ. ಒಳ್ಳೆಯ ಮೇಷ್ಟ್ರು ಅಂತಂದರೆ, ಒಳ್ಳೆಯ ಟೀಚರ್ ಅಂತಂದರೆ ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಂದೆ ತಾಯಿಗಳಿಗೆ ಒಳ್ಳೆಯ ಮಕ್ಕಳಾಗಬೇಕು, ಸಮಾಜಕ್ಕೆ ಜವಾಬ್ದಾರಿಯುತ ಪ್ರಜೆಗಳಾಗಬೇಕು. ಅದನ್ನು ರೂಪಿಸುವುದೇ ನಿಜವಾದ ಮೇಷ್ಟ್ರ ಕರ್ತವ್ಯ, ನಿಜವಾದ ಮೇಷ್ಟ್ರ ಕೆಲಸ ಅದು. ಅದಕ್ಕೆ ಈ ಸಮಾಜದಲ್ಲಿ, ಜಗತ್ತಿನ ಎಲ್ಲೆಡೆ ಕೂಡ ಮೇಷ್ಟ್ರ ವೃತ್ತಿಗೆ ಒಂದು ಗೌರವ ಅಂತ ಯಾಕಿದೆ ಅಂದರೆ ಈ ಕಾರಣಕ್ಕೆ, ಸಮಾಜವನ್ನೇ ರೂಪಿಸ್ತಾ ಇರ್ತಾರೆ ಅವರು, ಆ ಕಾರಣಕ್ಕೆ.
ಇದೇ ಕಾರಣಕ್ಕೆ ಜಗತ್ತಿನಲ್ಲಿ ಯಾವ ದೇಶದಲ್ಲಿ ಎಜುಕೇಷನ್ನು ಚೆನ್ನಾಗಿ ಇಂಪ್ರೂವ್ ಆಗಿದೆಯೋ ಆ ದೇಶಗಳು ಸಮಗ್ರವಾಗಿ ಮುಂದುವರೆದಿವೆ. ಅದೇ ಕಾರಣಕ್ಕೆ ಡೆನ್ಮಾರ್ಕ್ ಇರ್ಬೋದು, ಫಿನ್ಲೆಂಡ್ ಇರ್ಬೋದು, ಅಲ್ಲಿಯ ಜನಜೀವನ ಅತ್ಯಂತ ನೆಮ್ಮದಿಯಿಂದ ಕೂಡಿದೆ, ಈವನ್ ಕಂಪೇರ್ ಟು ಅಮೆರಿಕಾ. ಹಾಗಿದ್ದಾಗ ತಾವೊಬ್ಬ ಮೇಷ್ಟ್ರಾಗಿ, ವ್ಯಕ್ತಿತ್ವವನ್ನು ರೂಪಿಸುವಂಥ ವೃತ್ತಿಲಿರುವಂಥ ಮೇಷ್ಟ್ರಾಗಿ ತಾವು ಈ ಮಟ್ಟದಲ್ಲಿ ಮಾತಾಡ್ತಿರಲ್ಲ, ನಿಮ್ಮ ಈ ಮಾತುಗಳನ್ನ ಕೇಳ್ಕೊಂಡಂಥ ನಿಮ್ಮ ಹಳೆ ಸ್ಟೂಡೆಂಟ್ಸ್ ಏನು ಅನ್ಕೋಬೋದು? ಕ್ಲಾಸಲ್ಲಿ ಇದೆಲ್ಲ ಹೇಳ್ತಿದ್ರು, ಇವ್ರು ಈ ರೀತಿ ಮಾತಾಡ್ತಾರಲ್ಲ ಅಂದರೆ ನೀವು ಮಾತಾಡೋದನ್ನು ನೋಡಿ ನಿಮ್ಮ ಸ್ಟೂಡೆಂಟ್ಸು ಇನ್ಫ್ಲೂಯೆನ್ಸ್ ಆಗಿ ನಿಮ್ಮದೇ ರೀತಿ ಮಾತಾಡಬೇಕಾ ಪಬ್ಲಿಕ್ಕಲ್ಲಿ? ಒಬ್ಬ ಮೇಷ್ಟ್ರಾಗಿ ಮಾತಾಡಿದಿರಲ್ಲ, ಅದಕ್ಕೋಸ್ಕರ ನೀವು ಮಾಡಿದ್ದು, ನಿಮ್ಮ ಪ್ರತಾಪ್ ಸಿಂಹನ ನಡುವಿನ ಮಾತುಕತೆಯಲ್ಲಿ ನೀವು ಮಾಡಿದ್ದು ಹೆಚ್ಚಿನ ಅಪರಾಧ ಅಂತಲೇ ಹೇಳಲೇಬೇಕು. ಅದು ಅತ್ಯಂತ ನಿಜ ಕೂಡ. ಹಾಗಾಗಿ ನೀವು ಒಬ್ಬ ಮೇಷ್ಟ್ರಾಗಿ ಈ ಥರ ಮಾತಾಡಿದ್ದಕ್ಕೆ ಅತ್ಯಂತ ಅತ್ಯಂತ ಅಕ್ಷಮ್ಯ ಅದು. ನೀವು ಮೇಷ್ಟ್ರಾಗಿ ಮಕ್ಕಳಿಗೆ ಏನು ಹೇಳ್ಕೊಡ್ತಾ ಇರ್ತೀರಾ? ಪಾಠ ಹೇಳ್ಕೊಡೋದ್ರ ಜೊತೆಗೆ ನೀವೇನಾದರೂ ತಪ್ಪು ಮಾಡಿದ್ರೆ ಯಾವುದೇ ಹಿಂದೆ ಮುಂದೆ ನೋಡದೆ ತಪ್ಪನ್ನು ಅರ್ಥ ಮಾಡಿಕೊಂಡು ಕ್ಷಮೆ ಕೇಳಿ, ಆಗ ನೀವು ಬದುಕಿನಲ್ಲಿ ಉದ್ಧಾರ ಆಗ್ತೀರಾ ಅಂತ ನೀವು ಹೇಳ್ತಾ ಇರ್ತೀರ. ಹಾಗಾಗಿ ನಿಮ್ಮ ಮೇಷ್ಟ್ರ ವೃತ್ತಿ ಬಗ್ಗೆ ನಿಮಗೆ ಗೌರವ ಇದ್ದರೆ, ನಿಮ್ಮ ಸ್ಟೂಡೆಂಟ್ಸ್ಗಳ ಬಗ್ಗೆ ನಿಮಗೊಂದು ವಿಶ್ವಾಸ ಪ್ರೀತಿ ಇದ್ದರೆ, ನೀವು ಸಾರ್ವಜನಿಕವಾಗಿ ಕ್ಷಮೆ ಕೇಳಿ, ಇಬ್ಬರು ಕ್ಷಮೆ ಕೇಳಬೇಕು. ನೀವು LGBTQ ಕಮ್ಯುನಿಟಿಗೂ ಕ್ಷಮೆ ಕೇಳಬೇಕು ಮತ್ತು ನಿಮ್ಮ ಸ್ಟೂಡೆಂಟ್ಸ್ನೂ ಕ್ಷಮೆ ಕೇಳಿ, ಮತ್ತು ಸಾರ್ವಜನಿಕವಾಗಿ ಪ್ರತಾಪ್ ಸಿಂಹನ ತಾಯಿಯನ್ನೂ ಸೇರಿಸಿಕೊಂಡು ಕ್ಷಮೆ ಕೇಳಿ. ಆಗ ನೀವು ನಿಜವಾಗ್ಲೂ ದೊಡ್ಡವರಾಗ್ತೀರಾ, ಕಲಿತೀರಾ. ಮತ್ತು ಇನ್ನೊಂದಿದೆ ಮಿಸ್ಟರ್ ಪ್ರದೀಪ್ ಈಶ್ವರ್, ತಾವು ಚಾಣಾಕ್ಷ ಮಾತುಗಾರರು ಅಂತ ಫೇಮಸ್ಸು. ಆದರೆ ನೀವು ಮಾತಾಡ್ತಾ ಇರೋ ಶೈಲಿ ಇದೆಯಲ್ಲ, ಆ ಶೈಲಿ ತಕ್ಷಣದಲ್ಲಿ ಜನಕ್ಕೆ ಅಟ್ರಾಕ್ಟಿವ್ ಅನ್ನಿಸ್ಬೋದು, ಬಟ್ ಅದಕ್ಕೆ ಬಾಳಿಕೆ ಜಾಸ್ತಿ ಬರಲ್ಲ. ಅದು ನಿಮ್ಮ ಶೈಲಿ ಬೀದಿ ರೌಡಿ ಥರ ಅಥವಾ ಸಿನಿಮಾದಲ್ಲಿ ಹೀರೋಗಳಿಗೆ ಡೈಲಾಗ್ ಬರ್ಕೊಟ್ಟಿರ್ತಾರಲ್ಲ, ಈ ರೀತಿ ಇದ್ದರೆ, ಈ ರೀತಿ ಇದೆ ಸದ್ಯಕ್ಕದು, ಅದು ಜಾಸ್ತಿ ದಿನ ಬಾಳಿಕೆ ಬರಲ್ಲ. ನಿಜವಾದ ಮಾತಿನ ಶೈಲಿ ಸಖತ್ತಾಗಿದೆ, ಒಳ್ಳೆ ಮಾತುಗಾರ ಅಂದರೆ ಯಾರು ಗೊತ್ತಾ? ಇದೇ ಸಂದರ್ಭದಲ್ಲಿ ನೀವು ಪ್ರತಾಪ್ ಸಿಂಹ ಮಾತಾಡಿದ್ದಕ್ಕೆ ಉತ್ತರ ಕೊಡ್ತಾ ಸಾರ್ವಜನಿಕವಾಗಿ ಘನತೆಯುಳ್ಳ ಪದಗಳನ್ನೇ ಬಳಸಿ ಅತ್ಯಂತ ತೀಕ್ಷ್ಣವಾಗಿ ಅವನಿಗೆ ತಟ್ಟು ಹಂಗೆ ಮಾತಾಡ್ತಿರಲ್ಲ, ಅದು ನಿಜವಾದ ಮಾತುಗಾರಿಕೆ. ಅದು ಲೈಫ್ ಲಾಂಗ್ ಬಾಳಿಕೆ ಬರುತ್ತೆ, ಅದರದ್ದು ಇಂಪ್ಯಾಕ್ಟು ತುಂಬ ಜಾಸ್ತಿ ಇರುತ್ತೆ. ಈಗ ಮಾಡ್ತಾ ಇದ್ದೀರಲ್ಲ ಅದಲ್ಲ ಮಾತುಗಾರಿಕೆ. ನೀವು ಸ್ಟೂಡೆಂಟ್ಸ್ಗೆ ಏನೇನೋ ಪಾಠ ಹೇಳ್ಕೊಡ್ತಿರ್ತೀರ, ಇದು ಸರಿ ಇದು ಸರಿ, ಇದು ನಿಜವಾದಿದು, ಇದು ನಿಜವಾದಿದು ಅಂತ ಏನು ಹೇಳ್ಕೊಡ್ತಾ ಇರ್ತೀರಲ್ವ, ಹಾಗೇನೆ ಮಾತುಗಾರಿಕೆ ವಿಷಯದಲ್ಲಿ ನಿಜವಾದ ಮಾತುಗಾರಿಕೆ ಆ ರೀತಿಯದೇ ಹೊರತು ನೀವು ಅಂದ್ಕೊಂಡಿರೋ ಅಥವಾ ನೀವೀಗ ಬಳಸ್ತಾ ಇರೋದು ನಿಜವಾದ ಮಾತುಗಾರಿಕೆ, ಒಳ್ಳೆಯ ಮಾತುಗಾರಿಕೆ ಅಲ್ಲ. ಈಗಲಾದರೂ ಕ್ಷಮೆ ಕೇಳೋದ್ರ ಮೂಲಕ ನಿಮಗೊಂದು ಯೋಗ್ಯತೆ ಇದೆ ಅಂತ ತೋರಿಸ್ಕೊಳ್ಳಿ. ಇಲ್ಲ ಅಂತಂದರೆ ಪ್ರತಾಪ್ ಸಿಂಹನ ಜೊತೆನೇ ನೀವು ಅಯೋಗ್ಯರಾಗಿ ಉಳ್ಕೋತೀರ. ಇನ್ನು ಮೀಡಿಯಾಗಳು, ಆಹಾ, ಯಾವ ಮಟ್ಟಕ್ಕೆ ಇಳಿತಾ ಇದ್ದೀರಾ ನೀವು? ಆ ಪ್ರತಾಪ್ ಸಿಂಹ, ಈ ಪ್ರದೀಪ್ ಈಶ್ವರರು ಅವರೇನೋ ಮಾತಾಡಿದ್ರು ಸರಿ, ನೀವು ಮೀಡಿಯಾಗಳು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ, ನೀವುಗಳು ಒಂದು ಬುದ್ಧಿ ಹೇಳಬೇಕು, ಇಲ್ಲ ಪ್ರಶ್ನೆ ಕೇಳಬೇಕು, ಏನು ಹಿಂಗೆ ಮಾತಾಡ್ತಾ ಇದ್ದೀರಾ, ನಿಮ್ಗೇನಾದ್ರು ಒಂದು ಮರ್ಯಾದೆ ಇದೆಯಾ, ಒಂದು ಜವಾಬ್ದಾರಿ ಇದೆಯಾ ಅನ್ನೋ ಪ್ರಶ್ನೆ ಕೇಳಬೇಕು. ಅದು ಬಿಟ್ಬಿಟ್ಟು ಓಡುತ್ತೆ ಇದು ಸಖತ್ತಾಗಿ TRP ಸಿಕ್ಬಿಡುತ್ತೆ ಅನ್ನೋ ಥರ ಮೈಕ್ ಇಟ್ಟು ಕ್ಯಾಮ್ರಾ ಇಟ್ಬಿಟ್ಟು ಅದನ್ನು ಪ್ರಸಾರ ಮಾಡ್ತಾ ಕೂತ್ಕೊಳ್ತೀರಲ್ಲ, ಯಾವ ಮಟ್ಟಕ್ಕೆ ಬರಗೆಟ್ಟಿದ್ದೀರಾ ನೀವು ಮೀಡಿಯಾಗಳು? ಇನ್ನು ಎಷ್ಟು ಅಂತ ಪಾತಾಳಕ್ಕೆ ಇಳಿತೀರಾ ನೀವು? ಆದರೆ ಒಂದು ಅರ್ಥ ಮಾಡ್ಕೊಳ್ಳಿ, ನಿಮಗೆ ನಾವು ಏನು ಮಾಡಿದ್ರೂ ಜನ ನೋಡ್ತಾರೆ, ಏನು ಮಾಡಿದ್ರೂ ನಡೀತದೆ ಅಂತಿರಬಹುದು. ಆದರೆ ಜನಕ್ಕೊಂದು ವಿವೇಕ ಇದೆ. ನೀವು ಹಿಂಗೆ ದಿನಕ್ಕೆ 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 ಪಾತಾಳಕ್ಕೆ ಇಳಿತಾ ಇದ್ದರೆ ಜನ ನಿಮ್ಮಂಥ ಮೀಡಿಯಾಗಳು ಇದ್ದೀರಿ ಅನ್ನೋದನ್ನೇ ಜನ ಮರ್ತು ಬಿಡ್ತಾರೆ. ಜನ ಮರ್ತೋಗೋಕ್ಕೂ ಮೊದಲು ನಿಮ್ಮೊಳಗಡೆ ಆತ್ಮಸಾಕ್ಷಿ ಇದ್ದರೆ ಪಾತಾಳದಿಂದ ಎದ್ದು ಬರೋಕ್ಕೆ ಪ್ರಯತ್ನ ಪಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.